ಇವತ್ತಿನ ರೆಸಿಪಿ ತುಂಬ ಜನಕ್ಕೆ ಫೇವ್ರೇಟು, ಮಕ್ಕಳೆಲ್ಲ ರೀ, ದೊಡ್ಡೋರು ನಮ್ಮಂಥವ್ರು ಇಷ್ಟಪಟ್ಟು ತಿನ್ನೋ ಕಸ್ಟರ್ಡ್ ಕುಕೀಸ್ ತಂದಿದ್ದೀನಿ. ಎಲ್ಲ ಮನೇಲಿರೋ ಐಟಮು. ಬನ್ನಿ ಅದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದಕ್ಕೆ ಕಾಲು ಕಪ್ಪಷ್ಟು ನಾನಿಲ್ಲಿ ಅನ್ಸಾಲ್ಟೆಡ್ ಉಪ್ಪಿಲ್ದರ ಬೆಣ್ಣೆ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಬೆಣ್ಣೆ ಇಲ್ಲ ಹೇಮ ಅನ್ನೋರಿಗೆ ತುಪ್ಪನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಉಪಯೋಗಿಸ್ಕೊಳ್ಳಿ, ಅದು ಸ್ವಲ್ಪ ಸಾಲಿಡ್ ಫಾರ್ಮಲ್ಲೇ ಇರಬೇಕು. ಮತ್ತು ಇದಕ್ಕೆ ನಾನಿಲ್ಲಿ ಅರ್ಧಕ್ಕಿಂತ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಫೈನ್ ಪೌಡ್ರ್ ಮಾಡ್ಕೊಳ್ಳಿ ಸಕ್ಕರೆನ, ಓಕೆನಾ. ಇದಕ್ಕೆ ನಾನು ವಿಶೇಷವಾಗಿ ಮಲ್ಟಿಗ್ರೇನ್ ಆಟ ಉಪಯೋಗಿಸಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಮೈದಾದಲ್ಲೂ ಮಾಡ್ಬೋದು ಮತ್ತು ರವೆಯಲ್ಲೂ ಮಾಡ್ಬೋದು. ಇದಕ್ಕೆ ಅರ್ಧ ಕಪ್ಪಷ್ಟು ನಾನಿಲ್ಲಿ ಬಟರ್ ಸ್ಕಾಚ್ ಫ್ಲೇವರ್ ಇರುವ ಕಸ್ಟರ್ಡ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕಸ್ಟರ್ಡ್ ಪೌಡರ್ ಇಲ್ಲ ಮನೇಲಿ ಸದ್ಯಕ್ಕೆ ನೀವು ಮಾಡಬೇಕು ಅಂದರೆ ಮಿಲ್ಕ್ ಪೌಡ್ರು ಆ್ಯಡ್ ಮಾಡ್ಕೊಳ್ಳಿ. ಅದಕ್ಕೆ ಒಂದು ಕಪ್ಪಷ್ಟು ನಾನಿಲ್ಲಿ ಮಲ್ಟಿಗ್ರೇನ್ ಅವರ ಆಟ ಯೂಸ್ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು ಉಪಯೋಗಿಸೋದ್ರಿಂದ ಹೆಲ್ತ್ ವೈಸ್ಗೂ ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಚಮಚದಷ್ಟು ನಾನಿಲ್ಲಿ ಜಾಗ್ರಿ ಪೌಡರ್ ಅಂದರೆ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಓಕೆನಾ. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ತಿನ್ನಬೇಕಾದ್ರೆ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಮೇಲ್ಗಡೆ ಸಿಗುತ್ತೆ ನಮಗೆ. ಒಂದು ಅರ್ಧ ಎತ್ತಿಟ್ಕೊಳ್ತೀನಿ, ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೆ ಒಂದು ಡ್ರಾಪಷ್ಟು ವೆನಿಲಾ ಎಸೆನ್ಸು, ಒಂದು ಡ್ರಾಪಷ್ಟು ಏಲಕ್ಕಿ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎರಡರಿಂದ ಮೂರು ಚಮಚದಷ್ಟು ತಣ್ಣಗಿರೋ ಹಾಲು, ಹಾಲನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಉಪಯೋಗಿಸ್ಕೊಳ್ಳಿ, ಓಕೆನಾ. ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕ್ಕೊಳ್ಬೋದು, ಮತ್ತು ಕಸ್ಟರ್ಡ್ ಪೌಡರ್ ಇಲ್ಲ ಅಂದರೆ ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡ್ಕೊಳ್ಬೋದು. ಎರಡರಿಂದ ಮೂರು ಚಮಚ ಅಷ್ಟೇ ನಮಗೆ ಹಾಲು ಬೇಕಾಗಿರೋದು. ಈ ಜಾಸ್ತಿ ಅಕಸ್ಮಾತ್ ಹಾಲು ಜಾಸ್ತಿ ಆದರೆ ನಮಗೆ ಚಪಾತಿ ಹಿಟ್ಟಿನ ಹದ ಮಾಡೋಕ್ಕಾಗಲ್ಲ. ಚಪಾತಿ ಹಿಟ್ಟಿನ ಹದಕ್ಕಿಂತ ಸಾಫ್ಟಾಗಿರುತ್ತೆ ನಮ್ಮ ಡೌ. ನೋಡಿ ಇಷ್ಟೇ. ಇದಕ್ಕೆ ನಾನು ಅಲಂಕಾರಕ್ಕೆ ನೀವು ಬಾದಾಮಿ, ಗೋಡಂಬಿ, ಪಿಸ್ತಾ, ಒಣದ್ರಾಕ್ಷಿ, ಓಕೆನಾ, ಯಾವ್ದು ಬೇಕಾದ್ರೂ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಬೋದು. ಮತ್ತು ಮಕ್ಕಳಿಗೆಲ್ಲ ಬೇಕ್ರಿಲಿ ತಿಂದು ರೂಢಿ ಇರುತ್ತೆ ನೋಡಿ, ಅದಕ್ಕೆ ನಾನು ಪ್ಲಮ್ಸು ಮತ್ತು ಸ್ವಲ್ಪ ಚೆರೀಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅವರು ಈಸಿಯಾಗಿ ಒಪ್ಪಲ್ಲ ಮಕ್ಕಳು. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನೋಡಿ ಈ ಥರ ಮಾಡ್ತಾಯಿದ್ದಾರೆ. Rectangle, triangle, round, oval shape ಯಾವ್ದು ಬೇಕೋ ಮಾಡಿ ಒಂದು ಸ್ವಲ್ಪ ಚೆರೀಸ್ನ ಅಂಟಿಸ್ಬಿಡಿ, ಓಕೆನಾ. ನೋಡೋಕ್ಕೂ ಚೆನ್ನಾಗಿರುತ್ತೆ, ವಾವ್ ಸೂಪರಾಗಿರುತ್ತೆ. ಆ ಬೆಣ್ಣೆ ಹಾಕಿರುತ್ತೆ ನೋಡಿ ಏನು ಶೈನಿಂಗ್ ಇದೆ ಅಂತ. ಸೊ ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕ್ಕೊಳ್ಳಿ, ಬಟ್ ಎಲ್ಲ ಅನ್ಸಾಲ್ಟೆಡ್ ಇರಬೇಕು. ನೀವು ಅಕಸ್ಮಾತ್ ಸಾಲ್ಟೆಡ್ ಕುಕ್ಕೀಸ್ ಮಾಡಬೇಕಾದ್ರೆ ಮತ್ತು ಉಪ್ಪು ಹಾಕ್ಕೊಂಡು ಮಾಡ್ಕೊಳ್ಬೋದು, ಓಕೆನಾ. ಇವಾಗ ನಾನು ಚೆರೀಸ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಎರಡು ನಿಮ್ಮ ಇನ್ನೋವೇಟಿವ್, ನೀವು ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಬೋದು, ಓಕೆನಾ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನೋಡೋಣ ಬನ್ನಿ. ನೋಡಿ ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಹಾಕ್ಬಿಟ್ಟು ನಾನು ಸ್ವಲ್ಪ ಒಂದೊಂದಕ್ಕೆ ಬಾದಾಮಿ ಹಾಕಿದ್ದೀನಿ, ಒಂದೊಂದಕ್ಕೆ ಗೋಡಂಬಿ ಹಾಕಿದ್ದೀನಿ. ಆ್ಯಕ್ಚುಲಿ ಪಿಸ್ತಾ ಇರಲಿಲ್ಲ, ಪಿಸ್ತಾನು ಹಾಕಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಈಗ ಓವನ್ನ ಆಗಲೇ ನಾನು ಪ್ರೀ ಹೀಟ್ ಮಾಡಿದ್ದೀನಿ. ನಾನು ಓವನ್ನ ಒನ್ ಫಿಫ್ಟಿ ಡಿಗ್ರೀಸು ಟೆನ್ ಮಿನಿಟ್ಸ್ಗೆ ಪ್ರೀ ಹೀಟ್ ಮಾಡಿದ್ದೀನಿ. ಓವನ್ ಇಲ್ಲ ಅಂದರೆ ನಾವು ಸ್ಟೌನು ಅಷ್ಟೇ ಪ್ರೀ ಹೀಟ್ ಮಾಡಿಬಿಟ್ಟು ಬಾಂಡಿನ ಒಂದು ಐದು ನಿಮಿಷ ಚೆನ್ನಾಗಿ ಸಿಮ್ಮಲ್ಲಿ ಅದನ್ನು ಕಾಯಿಸ್ಬಿಟ್ಟು ಆಮೇಲೆ ಇದನ್ನು ಇದು ಮಾಡ್ಬೋದು. ಒಂದು ಪ್ಲೇಟಲ್ಲಿ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಮೇಲ್ಗಡೆ ಮೈದಾ ಡಸ್ಟ್ ಮಾಡ್ಬೋದು ಅಥವಾ ಗೋಧಿ ಡಸ್ಟ್ ಮಾಡಿಬಿಟ್ಟು ಇಡ್ಬೋದು. ಇದಕ್ಕೂ ಅಷ್ಟೇ ಈ ಟ್ರೇಗೆ ನಾನು ಸ್ವಲ್ಪ ಎಣ್ಣೆ ಸವರಿ ಸ್ವಲ್ಪ ಮೈದಾನ ಡಸ್ಟ್ ಮಾಡಿಬಿಟ್ಟು ಇದನ್ನು ಇಡ್ತಾಯಿದ್ದೀನಿ, ಓಕೆನಾ. ನಿಮ್ಮ ಹತ್ರ ಎಕೋ ಬೇಕ್ ಪೇಪರ್ ಇದ್ದರೆ ಅದನ್ನು ಹಾಕ್ಕೊಳ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅಂಟ್ಕೊಳ್ಬಾರ್ದು ಅಂತ ಅಷ್ಟೇ ಉದ್ದೇಶ. ಸೊ ಈ ಥರ ಕುಕ್ಕೀಸು ನೀವೇನಾದ್ರು ನಿಮ್ಮ ಮನೇಲಿ ಟ್ರೈ ಮಾಡಿದರೆ ಯಾವ ಥರ ಮಾಡಿದ್ರಿ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ್ಯಾರಿಗೆಲ್ಲ ಕುಕ್ಕೀಸ್ ಇಷ್ಟ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ತುಂಬ ಇಷ್ಟ ಕುಕ್ಕೀಸು. ಸೊ ಮಕ್ಕಳೇ ಅಲ್ಲ, ದೊಡ್ಡವರು ತಿನ್ಬೋದು. ಈ ಕಡೆ ಎರಡು ಕಡೆ ರಾಡ್ ಹೀಟ್ ಇರುತ್ತೆ ನೋಡಿ ನಮ್ಮ ಅವನಲ್ಲೆಲ್ಲ. ನನಗೆ ಮೈಕ್ರೋವೇವಲ್ಲಿ ಗೊತ್ತಿಲ್ಲ, ಅವನಲ್ಲಿ ಹೇಳ್ತಾ ಇದ್ದೀನಿ. ಎರಡು ಕಡೆ ರಾಡ್ ಇರೋ ಹೀಟ್ ಇರೋ ಕಡೆ ನಾವು ಸೆಟ್ಟಿಂಗ್ಸ್ ಮಾಡಿಕೊಂಡ್ರೆ ನಮಗೆ ಕೇವಲ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಪ್ರೀ ಹೀಟ್ ಆಗಿರಬೇಕು ಅವನು, ಒನ್ ಫಿಫ್ಟಿ ಡಿಗ್ರೀಸು. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ ನೋಡಿ ಯಾವ ರೀತಿ ಬಂದಿದೆ ನನ್ನ ಕುಕ್ಕೀಸ್ ಅಂತ. ಸೂಪರಾಗಿದೆ, ಅಷ್ಟೇ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿದೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಲಂಚ್ ಬಾಕ್ಸ್ಗೂ ತಲೆನೋವಿರಲ್ಲ, ಸ್ಕೂಲಿಂದ ಬಂದಮೇಲೆ ತಿನ್ನೋದಕ್ಕೂ ಆರಾಮಾಗಿ ತಿಂದ್ಕೊಳ್ಬೋದು. ಒಂದು ವಾರ ಯೋಚನೆ ಇರಲ್ಲ. ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ. Thank you.